ನಮಸ್ಕಾರ ಫ್ರೆಂಡ್ಸ್, ನಾವು ರಾಯಬಾಗ್ ತಾಲೂಕದಾಗ ಇದ್ದೇವಿ. ಟೀಚರ್ ಹುದ್ದೆ ಮಾಡಿಕೊಂಡು ಇವರು ಆಡುಗಳ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇವರು ಸಂಪೂರ್ಣವಾದ ಮಾಹಿತಿಯನ್ನ ನೀಡ್ತಾರೆ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಸರ್, ನಿಮ್ಮ ಹೆಸರೇನು ಪೂರ್ತಿ ಹೇಳ್ರಿ ಸರ್.
ನಮ್ಮ ಹೆಸರು ಮಾಯಪ್ಪ ಪೂಜಾರಿ ಅಂತ್ರಿ.
ಮಾಯಪ್ಪ ಪೂಜಾರಿ ಸರ್. ಇದು ಬೆಕ್ಕೇರಿ ರೀ ಸರ್.
ಬೆಕ್ಕೇರಿ ನಮ್ಮ ಊರ್ರಿ. ಹ್ಮ್
ಎಷ್ಟು ವರ್ಷ ಆಯ್ತು ರೀ ಸರ್ ಇದು ಮಾಡಕತ್ರಿ? ಇದು ಹತ್ತು ವರ್ಷ ಆಯ್ತು ರೀ.
ಇದು ಒಂದ್ ಹತ್ತು ವರ್ಷ ಆಯ್ತ್ರಿ ನಾವು. ಹತ್ತು ವರ್ಷ ಆಯ್ತು.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಲ್ಲ, ಇವು ಯಾವ ಜಾತಿ ತರ್ಬೇಕ್ರಿ ಈಗ ರೈತರು ಮಾಡ್ಬೇಕಾದ್ರ ರೀ? ಈಗ ನಾರ್ಮಲ್ ನಮ್ಮ ದೇಶಿ ಇದು ಆಡುಗಳ ಬಗ್ಗೆ ಮತ್ತು ಇವು ನೀವು ತಂದಿರೋ ಇವು ಆಡುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಡೀಟೇಲ್ಸ್ ಆಗಿ.
ಹ್ಮ್. ಅಂದ್ರ ನಮ್ಮ ಈಗ ಯಾವ್ದ ಇದ ಜಾತಿ ಅಂತ ಇಲ್ರಿ.
ಹಾ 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 ರೀ.
ಆಡುಗಳು ಹೆಂಗ ಅದಾವ್ರಿ ಈಗ. ಮೊದಲ್ ನಾ ಸ್ಟಾರ್ಟಿಂಗ್ ಮಾಡಿದಾಗ ಜವಾರಿನ ಮಾಡಿದ್ನಿ.
ಜವಾರಿನ, ಹಾ ಹಾ
ಆ, ಆಮೇಲೆ ಹೋತ ಒಂದ ಜಾತಿದ್ ಮಾಡೀನಿ.
ಹಾ ಹಾ ಹಾ
ಅಂದ್ರ ಮೊದಲ್ ಬೀಟಲ್ ಹೋತ ತಂದಿದ್ನಿ.
ಬೀಟಲ್ ಹಾ ಹಾ ಹಾ
ಬೀಟಲ್ ಹೋತ ತಂದಿದ್ನಿ. ಅದ್ ಜವಾರಿ ಆಡುಗಳಿಗೆ ಕ್ರಾಸ್ ಮಾಡಂತೆ ಅವ್ ಮನ್ಯಾಗ ಹುಟ್ಟಿದ್ದನ ಒಂದ್ ಎಪ್ಪತ್ ಪರ್ಸೆಂಟ್ ಅವಾಗ ಜಾತಿದ್ ಬೀಳ್ತಾವ್ರಿ.
ಹಾ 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 ಹಾ
ಅಂದ್ರೆ ಜವಾರಿ ಆಡಿಗೆ ಪ್ಯೂರ್ ಹೋತ ಕ್ರಾಸ್ ಮಾಡೋದ್ರಿಂದ ಒಂದ್ ಎಪ್ಪತ್ ಪರ್ಸೆಂಟ್ ಮಿಕ್ಸ್ ಬೀಳ್ತಾವ್ರಿ.
ಹಾ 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 ಹಾ
ಆ- ಆ- ಅದ ಅದಕ್ಕ ಮತ್ತ ಪ್ಯೂರ್ ಪ್ಯೂರ್ ಮಾಡ್ಕೊಂತ ಮಾಡ್ಕೊಂತ ಹೋಗಿ ಸ್ವಲ್ಪ ಈಗ ಒಂದ್ ಒಂದ್ ಎಪ್ಪತ್ತು ಟಕ್ಕೆ ಅಂದ್ರ ಒಂದ್ಸಲ ನಾ ಒಂದ ಒಂದ ಜಾತಿದ ಹೋತ ತರಂಗಿಲ್ರಿ.
ಹಾ ಹಾ ಹಾ
ಒಂದ್ ಒಂದ್ಸಲ ಬೀಟಲ್ ತಂದಿದ್ನಿ.
ಹಾ ಹಾ ಒಂದ ಹಾ ಹಾ ಹಾ
ಅದನ್ನ ಒಂದ್ ಎರಡ್ ವರ್ಷ ಮಾಡಿ ಆಮೇಲೆ ಆ, ಜ- ಜಮ್ನಾಪುರಿ ತಂದಿನ್ರಿ.
ಹಾ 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 ಹಾ
ಆ ನಂತರ ಕೋಟಾ ಒಂದ್ಸಲ ತಂದಿದ್ನಿ.
ಹಾ ಹಾ
ಈಗ ಲಾಸ್ಟ್ ಟೈಮ್ ನಾ ತೋತಾಪುರಿ ಇತ್ತು. ಈಗ ನಿನ್ನೆ ಆ, ಏನ ಬಕ್ರೀದ್ ಹಬ್ಬಕ್ಕ ಮಾರಿ ಮಾರಿ ಮಾರಿದೇನ್ರಿ.
ಹಾ ಹಾ ಬ ಹಾ ಹಾ ಹಾ
ಅಂದ್ರೆ ಈಗ ಎಲ್ಲಾ ಜಾತಿದ ಅಂದ್ರ ನಾವು ಇದ ಜಾತಿ ಅಂತ ಕ್ಲಿಯರ್ ಬರಂಗಿಲ್ಲ. ಆದ್ರೆ ಎಲ್ಲಾ ಮಿಕ್ಸ್ ಅದಾವ್ರಿ ಇವ.
ಹಾ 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 ಮಿಕ್ಸ್ ಅದ.
ಅಂದ್ರೆ ಇದ ಜಾತಿ ಅಂತ ಹೇಳಕ್ ಬರಂಗಿಲ್ಲ.
ಹಾ ಹಾ ಹಾ
ಒಂದ್ ಸ್ವಲ್ಪ ಕ- ಕಿವಿ ಉದ್ದ ಬರ್ತಾವ್ರಿ.
ಹಾ
ಆ, ನೋಡಾಕ ಹೈಟ್ ವೇಟ್ ಬರ್ತಾವ್ರಿ.
ಹಾ ಹಾ ಹಾ
ಅಂತ ಹೋತ ಇದ್ದದ ಒಂದ್ ಕ್ರಾಸಿಂಗ್ ನಾವ್ ಪ್ಯೂರ್ ಹೋತ ತರ್ಬೋದು.
ಹ್ಞೂ ತರ್ತೀರಿ. ಹಾ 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 ಹಾ
ಆ, ಜಾತಿದ ಹೋತ ಪ್ಯೂರ್ ಯಾವ್ದ ಜಾತಿ ತರ್ಲಿ ಪ್ಯೂರ್ ಹೋತ ತರ್ತೀವ್ರಿ. ಆ ಮರಿ ಒಂದ್ ಸ್ವಲ್ಪ ಆ, ಆ, ಸ್ವಲ್ಪ ಹೈಟ್ ವೇಟ್ ಬರ್ತಾವ್ರಿ.
ಹಾ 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 ಸರ್, ನೀವು ವರ್ಷಕ್ಕೆ ವರ್ಷ ಮಾರಾಟ ಮಾಡೋದ ಕುಡ್ದ ಮಾಡ್ತೀರೇನ್ರಿ?
ಹಿಂಗ್ ಮಾಡ್ತೇವ್ರಿ ನಾವು.
ನಾಲ್ಕೈದು ತಿಂಗಳಿಗೆಲ್ಲ ಹಿಂಗೆ ಚೇಂಜ್ ಮಾಡ್ತೀರಿ?
ಏ ನಾನು ಮರಿ ಮರಿ ಬಾಳ ದಿನ ಇಟ್ಕೊಳಂಗಿಲ್ಲ. ಒಂದ್ ನಾಲ್ಕರಿಂದ ಐದ್ ತಿಂಗಳ ಆದ ತಕ್ಷಣ ಮಾರಿ ಬಿಡ್ತೇವೆ ಮರಿ ಎಲ್ಲ.
ಹಾ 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 ಟೋಟಲ್ ಸರ್, ನೀವು ಐದರಿಂದ ಆರು ತಿಂಗಳ ನೀವು ಮೂರು ತಿಂಗಳಿಗೆ ಮಾರಿ ಬೇರೆ ಎಷ್ಟೆಷ್ಟು ಮರಿ ಮಾರ್ತೀರಿ ಅಂದಾಜು ರೀ? ಈಗ
ನಮ್ಮ ಈಗ ಆಡ ಒಂದ್ ಹದ್ನಾಕ್ ಹದಿನೈದು ಆಡದಾವ್ರಿ.
ಹಾ, ಹದಿನಾಲ್ಕು.
ಹದಿನೈದು ಆಡದಾವು.
ಹಾ ರೀ.
ಹದಿನೈದು ಆಡ ಅಂದ್ರ ಒಂದೊಂದ್ ಒಂದೊಂದ್ ಆಡ ಎರಡೆರಡ್ ಮರಿ ಐತವ್ರ.
ಹಾ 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 ರೀ.
ಅಂದ್ರ ಒಂದ್ಸಲಿ ಬಂದಾಗ ಮೂವತ್ ಮರಿ ಎಲ್ಲ ಬರ್ತಾವ.
ಹಾ ಹಾ ಮೂವತ್ತು ಮರಿ.
ಮೂವತ್ ಮರಿ ಹಂಗಿಂಗ ಸ್ವಲ್ಪ ಒಂದ್ ಒಂದ್ ಎರಡ ಹಿಂಗ್ ಕಮ್ಮಿ ಬಂದ್ರ ಬಿ ಒಂದ್ ಇಪ್ಪತ್ತೈದ್ ಮರಿ ಬರ್ತೈತಿ ಒಂದ್ ಬ್ಯಾಚ್ ಬಂದಾಗ.
ಹಾ, ಇಪ್ಪತ್ತೈದು ಮರಿ.
ಇಪ್ಪತ್ತೈದ್ ಮರಿ ಬ್ಯಾಚ್ ಬರ್ತೈತ್ರಿ.
ಹಾ ಹಾ ಹಾ
ಹಂಗ ವರ್ಷದಾಗ ಎರಡ್ ಬ್ಯಾಚ್ ಬರ್ತಾವ.
ವರ್ಷ ಎರಡು ಬೇಕು.
ಎರಡ್ ಬ್ಯಾಚ್ ಅಂದ್ರ ಐವತ್ ಮರಿ ಬರ್ತಾವ ಒಂದ್ ವರ್ಷಕ್ಕ.
ಹಾ ಹಾ ಹಾ
ಅವ ಐದರಿಂದ ಆರ್ ತಿಂಗಳ ತನಕ ಮಾರಿ.
ಮಾರ್ಬೇಕು ಸರ್. ಇದಕ್ಕೆ ರೀ ಖರ್ಚು ರೀ ಮತ್ತು ಇದ್ರದ್ದು ಅಂದ್ರೆ ಟೋಟಲ್ ನಿಮಗೆ ಎರಡೂ ಬ್ಯಾಚ್ ಅಂದ್ರೆ ವರ್ಷದ ಲೆಕ್ಕ ಅಂದ್ರೆ ಬೇರೆ ನಿಮ್ಗೆ ಲಾಭ ಏನು ಅನ್ಸಿತ್ರಿ ಇದ್ರಾಗ?
ಏನ್ ಲಾಭ ಐತ್ರಿ ಇದ್ರ. ಅಂದ್ರ ಏನು ನಾವು ಹೆಂಗ್ ಮೇಂಟೈನ್ ಮಾಡ್ತೀವಿ ಅದ್ರ ಮ್ಯಾಗ ಇರ್ತೈತಿ.
ಅದ್ರ ಮ್ಯಾಗಿಂದ.
ಅದ್ರ ಮ್ಯಾಗ ಇರ್ತೈತಿ. ಅಂದ್ರೆ ಏನಾಗ ಆ, ಬರೀ ನಾವು ಹಸಿ ಮೇವ ಹಾಕಿ ಮಾಡ್ತೇನೆ ಅಂದ್ರೆ ಬಿ ಅದು ವ್ಯವಸ್ಥಿತ ಸರಿಯಾಗಿ ಅನ್ಸಂಗಿಲ್ಲ.
ಹಾ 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 ಹಾ
ಸ್ವಲ್ಪ ನಾವು ತೊಗರಿ ಹೊಟ್ಟಾಗ್ಲಿ, ಶೇಂಗಾ ಹೊಟ್ಟ ಇವನ್ನೆಲ್ಲ ತಂದು ಹಾಕಿ ಅಂದ್ರೆ ಒಂದ್ ಟೈಮ್ ಎಲ್ಲ ಅವನ್ನ ಹಾಕ್ತೇವ್ರಿ.
ಹಾ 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 ಹಾ
ಅದು
ಸರ್, ಇದಕ್ಕೆ ರೀ ನೀವು ಕಾಳ ಎಷ್ಟು ಟೈಮ್ ಇಡ್ತೀರಿ ಸರ್ ಇದಕ್ಕೆ?
ಒಂದ ಟೈಮ್ ಹಾಕ್ತೇವ್ರಿ, ಸಾಯಂಕಾಲ ಒಂದ್ ಟೈಮ್, ಸಾಯಂಕಾಲ ಒಂದ್ ಟೈಮ್ ಆಡುಗಳಿಗೆಲ್ಲ ಗೊಂಜಾಳ ಹಾಕ್ತಿವಿ.
ಒಂದು ಟೈಮ್. ಹಾ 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 ಹಾ
ಆಮೇಲೆ ತೊಗರಿ ಹೊಟ್ಟ ತರ್ಸಿರ್ತೇವ್ರಿ.
ಹಾ ಹಾ ಹಾ
ಒಂದ್ ಟೈಮ್ ತೊಗರಿ ಹೊಟ್ಟ ಹಾಕ್ತೇವ್ರಿ ಮುಂಜಾನೆ.
ಹಾ
ಆಮೇಲೆ ಮರಿಗಳಂತೂ ಒಂದು ನಾಲ್ಕು ಮೂರ್ ನಾಲ್ಕು ತಿಂಗಳ ಬರೀ ಹಸಿ ಮೇವ್ ಹಾಕಂಗಿಲ್ಲ ಅವಕ್ಕೆ, ಒಣ ಮೇವ್ ಮ್ಯಾಗ ಆಮೇಲೆ ಇಡ್ತೀವ್ರಿ.
ಹಾ ಒಣ ಮೇವ್.
ಹಂಗಾಗಿ ಚಲೋ ಬರ್ತಾವ ಮರಿ.
ಹಾ ಹಾ ಸರ್, ಈಗ ಇವ ಮರಿ ಅಂದ್ರ ಹೊಂತ ಬಿ ಕೊಡ್ತಾವ್ರಿ, ಹೆಣ್ಣು ಮರಿ ಬಿ ಕೊಡ್ತಾರಿ.
ಹಾ, ಹೆಣ್ಮರಿ ಬಿ ಇರ್ತಾವ, ಹೆಣ್ಮರಿ ಬಿ.
ಹೆಣ್ಣು ಮರಿ ಇಟ್ಕೋತೀರಿ ಏನ್ ಎರಡು?
ನಾವು ನಮಗ ಬೇಕಾಗಿದ್ದು ಅಂದ್ರ ಒಂದ್ ಎರಡ್ ಇಟ್ ಇಟ್ಕೋತೇವ್ರಿ, ಉಳ್ಕಿದ್ದೆಲ್ಲ ಮಾರ್ತೀವಿ.
ಹಾ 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 ಹೌದ್. ಮತ್ತ ಇದಕ್ರಿ ಹೊಂತಕ ಮತ್ತ ಇದ ಹೆಣ್ಮರಿ ಸೇಮ್ ರೇಟ್ ಮಾರ್ತೀರಿ?
ಹೆಣ್ಮರಿಗೆ ಸೇಮ್ ಒಂದ್ ಸಾವಿರ ಎರಡ್ ಸಾವಿರ ಫರ್ಕ್ ಬೀಳ್ತೈತ್ರಿ.
ಫರಕ್ ಬೀಳ್ತೈತಿ. ಹಾ ಹಾ
ಅಂದ್ರ ಹೋತಿದ್ದು ಅಂದ್ರ ಈಗ ಒಂದ್ ಹದಿಮೂರ್ ಹದ್ನಾಕ್ ಸಾವಿರ ಮಾರಿದ್ರಂದ್ರ ಒಂದ್ ಹತ್ತ್ ಹನ್ನೊಂದ್ ಸಾವಿರ ಹೆಣ್ಮರಿ ಮಾರ್ತೀವಿ.
ಹಾ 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 ಸರ್, ನಿಮ್ಮಲ್ಲಿ ಈಗ ಯಾವ್ಯಾವ ವೆರೈಟಿ ಇದಾವ ಸ್ವಲ್ಪ ಜರ ಒಂದೊಂದ್ ಒಂದೊಂದ್ ತೋರ್ಸ್ತೀರೇನ್ರಿ ಸರ್? ಈ ಕಡೆ ಜರ ಹೊರ ತೋರ್ಸ್ರಿ.
ಇವೆಲ್ಲ ನಮ್ಮಲ್ಲಿ
ಇದು ಇದು ಯಾವ ಅಂತಾರ್ರಿ ಸರ್ ಇದಕ್ಕ?
ಇದು ಬೀಟಲ್, ಬೀಟಲ್ ಬೀಟಲ್
ಇದು ಬಿಟ್ಟಲ್ಲನ್ರಿ? ಇದ ಇವು ಎರಡು ಅದಾವ ನಮ್ಮ, ಇವು ನಮ್ಮ ನಾರ್ಮಲ್ ರೀ.
ಅದ ಅದ್ ಜವಾರಿ ಐತ್ರಿ ಅದ.
ಹಾ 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 ಇದು ಇದು ಒಂದು ತೋರ್ಸ್ರಿ ಸರ್.
ಆ, ಇದು ಆ, ಇದು ಅದು ಬೀಟಲ್ ಐತಿ.
ಇದು ಬಿಟ್ಟಲ್ಲ ರೀ.
ಹಾ, ಬೀಟಲ್.
ಹಾ ಹಾ ಹಾ
ಇದು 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 ಕೆಂಪ್ ಐತ್ರಲ್ಲ, ಇದ ಇದು ಕೋಟಾ ಜಾತಿ ಅದ ರೀ.
ಕೋಟ ರೀ.
ಹ್ಮ್ ಕೋಟಾ
ಹಾ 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 ಸರ್, ಇದು ಎಷ್ಟು ಮರಿ ಆಗ್ತೈತ್ರಿ ಸರ್ ಇದ?
ಎರಡ್ ಮರಿ ಹಾಕ್ತೈತಿ, ಪ್ರತಿ ಸಲ ಎರಡ್ ಎರಡ್ ಮರಿ ಹಾಕ್ತಾರ ಅವ್ರು.
ಹಾ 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 ಇವೆಲ್ಲ ಮಿಕ್ಸ್ ಜಾತಿ ಅದಾರ ಸರ್, ಒಂದ ನಮೂನಿ ಇಲ್ಲ.
ಹಾ, ಮಿಕ್ಸ್. ಹಾ, ಇದ ಪ್ಯೂರ್ ಇದ ಜಾತಿ ಅಂತಿಲ್ಲ, ಇದೊಂದು ಪ್ಯೂರ್ ಐತಿ ಅದು ಕೋಟಾ ತಳಿ ಐತಿ.
ಹಾ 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 ಕೋಟ ರೀ.
ಹಾ, ಕೋಟಾ ಐತ್ರಿ.
ಕೋಟ ಅಂದ್ರೆ ಸರ್ ಇದು ಯಾವ್ರಿಗೆ ಸಿಗ್ತಾವ್ರಿ ಇವು? ಇವ್ ನೀವು ಜಾತಿ ಆಯ್ಕೆ ಮಾಡ್ಕೋಬೇಕಾದ್ರೆ ಎಲ್ಲಿ ಮಾಡ್ಕೋತೀರಿ ಸರ್?
ಇವು ಇಲ್ಲಿ ರಾಯ ಈಗ ನಾವು ಈಗ ಇಲ್ಲಿ ರಾಯಬಾಗದಾಗ ಒಬ್ಬ ಆ, ಆ ಕಡೆ ಮಿರಜ್ದಾಗ ಒಬ್ಬ ಮಾರಾಕ್ ಬರ್ತಿದ್ರಿ. ಪ್ರತಿ ಸ- ಪ್ರತಿ ವಾರದ ವಾರ ಸೋಮವಾರ ದಿನ ಸಂತಿಗೆ ಮೋಟರ್ ತಗೊಂಡ್ ಬರ್ತಿದ್ರೆ.
ಹಾ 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 ಹಾ
ಅವು ಆ ಕಡೆಯಲ್ಲಿ ರಾಜಸ್ಥಾನದಿಂದ ತಗೊಂಬಂದ್ ಮಾರ್ತಿದ್ವ.
ಹಾ ಹಾ
ಅಲ್ಲಿ ತಂದಿದ್ ನಾ ಒಂದ್ ಈ ಒಂದ್ ಎರಡ್ ಜಾತಿ ಪ್ಯೂರ್ ಅಷ್ಟ.
ಹಾ ಹಾ ಮರಿ ತಂದ ಇದನ್ನ ತಯಾರು ಮಾಡ್ಕೊಂಡಿರಿ ಸರ್?
ಹಾ, ಮತ್ತ ಅದ್ ನಾವ್ ಆಮೇಲೆ ಜವಾರಿ ಆಡಗ ಪ್ಯೂರ್ ಹೋತ್ಲೆ ಕ್ರಾಸ್ ಮಾಡಿ ಇವೆಲ್ಲ ಸ್ವಲ್ಪ ಮಿಕ್ಸ್ ಅದಾವ.
ಹಾ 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 ಇವೆಲ್ಲ ಮಿಕ್ಸ್ ಅದ.
ಒಂದ್ ಎಪ್ಪತ್ ಎಂಬತ್ತಕ್ಕೆ ಹಿಂಗ.
ಹಾ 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 ಟೋಟಲ್ ಎಷ್ಟು ಅದಾವ್ರಿ ಸರ್ ಇವ?
ನಮ್ಮ ಈ ಹದಿನೈದು ಅದಾವ್ರಿ, ಅಚ್ಚಗಡೆ ಬೇರೆ ಅದಾವ್ರಿ.
ಹಾ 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 ಇವೆಲ್ಲ ಸರ್ ಇವು ಇನ್ನ ಮರಿನೇ ಅದಾವ್ರಿ.
ಮೇವ್ ತಿನ್ನಾಕ ಹಿಂಗ ವ್ಯವಸ್ಥೆ ಮಾಡಿ ನೋಡ್ರಿ ನಾವು ಸಿಂಪಲ್ದಾಗ
ಹಾ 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 ಸಿಂಪಲ್ದಾಗ ಸರ್ ಇದು ಬರೀ ಇದ್ರ ಮ್ಯಾಗ ರೀ, ಕಡಿಮೆ ಖರ್ಚು ರೀ ಇದು.
ಕಡಿಮೆ ಖರ್ಚಿನಾಗ, ಖರ್ಚು ಹ್ಮ್ ಕಡಿಮೆ ಖರ್ಚಿನೊಳಗ ಹಿಂಗ ಕ- ದಡ್ಡಿಗೆ ಹಿಂಗ ಮೊತ್ತೆ ತಿನ್ನೋಂಗ್ ಮಾಡಿ, ಅಂದ್ರೆ ತಳಗ ಹೋಗಿದ್ರಿಂದ ಏನ್ ಮಾಡ್ತಾವ್ರಿ, ಮೇವೆಲ್ಲ ನಾಶ ಮಾಡ್ತಾವ್ರಿ.
ಹಾ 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 ಹಾ
ಹಂಗ ಈ ಈ ಟೈಪ್ ಮಾಡೇವ್ ನಾವು.
ಈಗ ಸಿಂಪಲ್ ಆಗಿ ಈ ರೀತಿ ಮಾಡೋದ್ರಿಂದ ಲಾಭ ಯಾವ್ದೈತ್ರಿ?
ಲಾಭ ಆತೈತಿ ಕಡಿಮೆ ಬ- ಅಂದ್ರ ಬ- ಬಡ ಕಂಪನಿ ಒಳಗ ಬಡ ರೈತರು ಮಾಡಾಕ ಹಿಂಗ ಅ- ಅಡ್ಡಿ ಇಲ್ರಿ.
ಹಾ ರೀ, ಮತ್ತ ಖರ್ಚು ಕಡಿಮೆ. ಹಾ ಹಾ ರೀ. ಹಾ ಹಾ ಹಾ
ಅಂದ್ರೆ ಈಗ ಹೈಟೆಕ್ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಮೊದಲ ನಾವು ಲಕ್ಷಾನುಗಟ್ಲೆ ಬಂಡವಾಳ ಹಾಕೊಂಡು ಮಾಡ್ಬೇಕಾಗತೈತ್ರಿ.
ಹಾ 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 ಹಾ
ಇದಕ್ಕೆ ಯಾವ್ದೇ ಬಂಡವಾಳ ಹತ್ತಂಗಿಲ್ರಿ, ಕಡಿಮೆ ಖರ್ಚು ಬರ್ತೈತಿ.
ಹಾ ಸಿಂಪಲ್ದಾಗ ಯಾರು ಮಾಡ್ಬೇಕಾದ್ರೆ ರೀ, ಒಂದ್ ವೇಳೆ ಜಾಗ ಕಡಿಮೆ ಇದ್ರು ಈ ಸರ್ ಇದು ಅಗದಿ ಏಕ್ ನಂಬರ್.
ಹಾ ಹಾ, ಕ- ಜಾಗ ಕಡಿಮೆ ರೀ, ಮತ್ತ ಖರ್ಚು ಕಡಿಮೆ ರೀ.
ಹಾ ಹಾ ಹಾ
ಖರ್ಚು ಕಡಿಮೆ ಒಳಗ ಮಾಡ್ಕೋಬಹುದು ರೈತ.
ಹಾ ಹಾ ಆಯ್ತು ಸರ್, ಇದು ನೀವು ಇದು ಮೆಕ್ಕೆಜೋಳ ಎಲ್ಲ ಹಾಕ್ತಿರಲ್ಲ, ಇದು ಒಡೆದು ಹಾಕ್ತೀರ ಡೈರೆಕ್ಟ್ ಇದನ್ನ ಹಾಕ್ತೀರಿ?
ಹ್ಞೂ ರೀ. ಇವು ಆಡುಗಳಿಗೆಲ್ಲ ಹಂಗ ಹಾಕ್ತೇವ್ರಿ.
ಹಾಂ ಹಾಂ ಹಾಂ
ಆಡುಗಳಿಗೆಲ್ಲ ಡೈರೆಕ್ಟ್ ಕಾಳ ಹಾಕ್ತೇವ್ರಿ.
ಹಾಂ ಹಾಂ ಹಾಂ
ಅವ್ ಮರಿಗಳು ಏನಿರ್ತಾವಲ್ಲ, ಮರಿಗಳಿಗೆ ನುಚ್ಚು ಹೊಡ್ಸಿ ಮತ್ತ ಅದ್ರ ಜೊತೆ ಶೇಂಗಾ ಹಿಂಡಿ ಶೇಂಗಾ ಹಿಂಡಿ ಹಾಕ್ತೇವ್ರಿ.
ಇದೇ ಒಡೆದು ಹಾಕ್ಬೇಕು. ಮತ್ತು ಅದಕ್ಕೆ ಮತ್ತೇನು ಶೇಂಗಾ ಶೇಂಗಾ ಹಿಂಡಿ ಹಾಕ್ತೀರಿ? ಹಾಂ ಹಾಂ
ಆಮೇಲೆ ಗೋಧಿ ಹಾಕ್ತೇವ್ರಿ.
ಹಾಂ ಹಾಂ ಹಾಂ
ಆಮೇಲೆ- ಆಮೇಲೆ goat ಫೀಡ್ ಅಂತ ಸಿಗ್ತೈತ್ರಿ.
ಸರ್, goat ಫೀಡ್ ಅದು ಯಾವ್ದು ಹಾಕ್ತೀರಿ ಕಂಪ್ನಿ ರೀ ಅದು? ಏನು ಗೊತ್ತು?
ಅದ್ ನಾವ್ ಇದ ಕಂಪ್ನಿ ಅಂತ ಏನಿಲ್ರಿ, ಯಾವ ಸಿಗ್ತೈತ್ಲ ಅದನ್ನ ತೊಗೊಂಬಂದ್ ಹಾಕ್ತೇವಿ.
ಹಾಂ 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 ಇದು ಇದು ಯಾವ ಕಂಪ್ನಿ?
ಇದ ಈ- ಈಗ ಕ್ರಾಸಿಂಗ್ ಅಂತ ಹೇಳಿ ಇದು ಪ್ಯೂರ್ ಜಮನಾಪುರಿ ಕೊಂಡ್ ತಂದನ್ರಿ.
ಹಾಂ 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 ಜಮ್ನಾಪುರಿ ರೀ.
ಹಾ, ಜಮನಾಪುರಿ ಜಾತಿ ಅದ ಪ್ಯೂರ್.
ಹಾಂ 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 ತಗೋರಿ.
ಎಷ್ಟು ಹದಿನೈದು ಸಾವಿರ ಕೊಟ್ಟ ಎರಡ್ ಮರಿ ತಂದನ್ರಿ ಅದನ್ನ.
ಈ ಸರ್, ಇದ್ರ ಮ್ಯಾಗ ಈ ಇದ ಹೊಂತ ಮ್ಯಾಗ ನೀವು ಕ್ರಾಸಿಂಗ್?
ಹಾ, ಕ್ರಾಸಿಂಗ್ ಮಾಡುದು ಇನ್ನ ಇನ್ನ ಅದ ಈಗ ಐದ್ ತಿಂಗಳ ಮರಿ ಐತ್ರಿ ಅದ.
ಹಾಂ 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 ಇದು ಐದು ತಿಂಗಳ ಮರಿ ಸರ್ ಅದು?
ಹಾ, ಐದ್ ತಿಂಗಳ ಐತಿ ಇದು, ಐದ್ ತಿಂಗಳದ ಮರಿ ಐತಿ.
ಹಾಂ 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 ಇವು ಎರಡು ಸೇಮ್ ರೀ ಜಾತ್ರೆ?
ಎರಡು ಕೆಂಪ ಏನಂತಾರಲ್ಲ ಅದ. ಹಾ, ಎರಡು ಸೇಮ್ ಜಾತಿ. ಅದು ಕ್ರಾಸಿಂಗ್ ಸಂಬಂಧ ನಾವ್ ಈಗ ಅಂದ್ರೆ ಈಗ ಮನಿ ಕುತ್ಬೇಕಾ ದೊಡ್ಡ ಹೋತ ಮಾರೇನ್ರಿ.
ಹ್ಞೂ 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 ಹಾಂ ಹಾಂ ಹಾಂ
ಅಂದ್ರೆ ಈಗ ಇವೆರಡು
ಹಾಂ ಹಾಂ
ಇವೆರಡು ಪ್ಯೂರ್ ಜಮನಾಪುರಿ.
ಸರ್, ಈಗ ಮುಂಜಾನೆ ಸಾಯಂಕಾಲ ನೀವು ಕೆಲಸ ಎಷ್ಟು ಗಂಟೆ ಮಾಡ್ಬೇಕ್ರಿ ಇದಕ್ಕೆ? ರೈತರು ಒಂದ್ ವೇಳೆ ಮಾಡ್ರಿ ಬೇರೆ.
ಏನ ಒಂದ್ ಮುಂಜಾನೆ ಒಂದ್ ಅರ್ಧ ಗಂಟೆ, ಸಾಯಂಕಾಲ ಒಂದ್ ಅರ್ಧ ಗಂಟೆ ಸ್ವಲ್ಪ ಸ್ವಚ್ಛ ಮಾಡೋದ್ರಿ.
ಹಾಂ ರೀ.
ಮೇವು ಒಂದ್ ಸ- ತಂದ್ ಹಾಕ್ಯಾರ. ಬಾಳ ಎಂತದೇನು ಮುಂಜಾನೆ ಸಂಜೆ ಮಟ ನಿಯತ್ತ ಕೆಲಸ ಮಾಡ್ಬೇಕಂತದ್ದು ಏನು ಇರಂಗಿಲ್ಲ. ನಾವ್ ಡ್ಯೂಟಿಗೆ ಹೋಗ್ಬೇಕಾದ್ರೆ ಮುಂಜಾನೆ ಒಂದ್ ತಾಸ್ ಮಾಡಿ ಹೋಗ್ತೇನ್ರಿ.
ಹಾಂ.
ಮತ್ ಸಾಯಂಕಾಲ ಬಂದ್ ಒಂದ್ ತಾಸ್ ಮಾಡ್ತೀವ್ರಿ. ಏನ ಮಧ್ಯಾಹ್ನದು ನಮ್ಮ ಮನ್ಯಾಗ ನಮ್ಮ ಫಾದರ್ ಇರ್ತಾರ್ರಿ, ನಮ್ಮ ಮಿಸ್ಸಸ್ ಇರ್ತಾವ್ರಿ, ಇವೆಲ್ಲ ಮಾಡ್ತಾರೆ, ಹಂಗೇನಿಲ್ಲ.
ಇಲ್ಲಿ ಮಧ್ಯಾಹ್ನ ಎಲ್ಲ ಏನು ಹತ್ತಂಗಿಲ್ಲ ರೀ? ಹಾಂ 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 ಈಗ ನೌಕರಿ ಮಾಡ್ಕೊಂಡ್ ನೌಕರಿ ಮಾಡ್ಕೊಂಡು ಭೀ ಇದನ್ನ ಮಾಡ್ಬೋದ್ರಿ.
ಭಾಳ ಜಾಸ್ತಿ ಹಾ ಮಾಡ್ಕೊಂತ ಮಾಡ್ಬೋದು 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 ಮಾಡ್ಬೋದ್ರಿ.
ನೌಕರಿ ಮಾಡೋರು ಭೀ ಮಾಡ್ಬೋದು ಅನ್ನೋದು ಈ ಉದಾಹರಣೆ ರೀ ಇದು.
ಮತ್ತೆ ಮಾಡ್ಬೋದ್ರಿ. ಮತ್ತೆ ಒಂದ್ ಇದು ಹೇಳಕ್ ಇಷ್ಟಪಡ್ತೇನ್ರಿ, ಒಂದ್ ಮೂ- ಮೂವತ್ತರಿಂದ ನಲ್ವತ್ತ ಆಡ ಮಾಡಿದ್ರ ಯಾವ ಗೋರ್ಮೆಂಟ್ ನೌಕರಿ ಬಿ ಕಡಿಮೆ ಇಲ್ರಿ.
ಹಾಂ ರೀ. ಹಾಂ ರೀ. ಕಡಿಮೆ ಇಲ್ರಿ. ಹಾಂ, ಒಂದು ಹಾಂ ಹಾಂ
ಅಷ್ಟು ವ್ಯವಸ್ಥಿತ ಮಾಡ್ಕೋಬೇಕು. ಆ, ಇದು ಲಾಭ ಐತ್ರಿ, ಇದ್ರೊಳಗ್ ಮಾಡ್ಕೊಂಡ್ರ ಲಾಭ ಐತಿ.
ಹಾಂ ಹಾಂ
ಸ್ವಲ್ಪ ನಾವು ಏನ್ ಕಾಳಜಿ ಕೊಟ್ಟು ಮಾಡ್ಕೋಬೇಕು ಅಷ್ಟೇ.
ಹಾಂ ಹಾಂ
ಅಂದ್ರೆ ಈಗ ಆ, ಆರಾಮ್ ತಪ್ಪಬಾರ್ದು, ಹಂಗೆಲ್ಲ ವ್ಯವಸ್ಥಿತ ಬ- ಆರಾಮ್ ತಪ್ಪಿದಾಗ ಕರೆಕ್ಟ್ ಇಂಜೆಕ್ಷನ್
ಹಾಂ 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 ಸರ್, ಒಂದು ವೇಳೆಗೆ ಇವಾಗ ಆರಾಮ್ ತಪ್ಪಿರ ಸರ್, ನೀವು ಏನ ಇಲ್ಲೇ ನಾರ್ಮಲ್ ಡಾಕ್ಟ್ರುಗಳಿಗೆ?
ಏನ್ ನಾವ ಏನ್ ಡಾಕ್ಟರ್ ತೋರ್ಸಂಗಿಲ್ರಿ, ನಾವು ಇಂಜೆಕ್ಷನ್ ಮಾಡ್ತೀವಿ.
ಹಾಂ ರೀ. ನಿಮಗೆ ಏನಾದ್ರು ಮತ್ತು ಗೌಟಿ ಏನಾದ್ರು ಔಷಧಿ ಕ್ಯಾನ್ರ ಗೊತ್ತೈತಿ?
ಏ ಗೌಟಿ ಗಿೌಟಿ ಏನಿಲ್ರಿ, ಇವು ಇಂಗ್ಲೀಷ್ ಮೆಡಿಸಿನ್ ಇಂಜೆಕ್ಷನ್ ಅದು ಮಾಡ್ತೇವ್ರಿ ನಾವ.
ಹಾಂ ರೀ. ಇಂಗ್ಲೀಷ್ ಮೆಡಿಸಿನ್. ಆಯ್ತು.
ಟ್ಯಾಬ್ಲೆಟ್ ನಾವ ಮನ್ಯಾಗ ಮಾಡ್ಕೋತೀವ್ರಿ ಎಲ್ಲ.
ಇದು ಸರ್, ಇವಕ್ಕೆ ರೀ ಜಂತಿನೂ ಏನ್ರ ಔಷಧಿ ಹಾಕ್ಬಿಡ್ತೀರಿ?
ಹಾ, ಜಂತಿಂದ ಮೂರ್ ತಿಂಗಳಿಗೆ ಒಂದ್ಸರಿ ಜಂತಿಂದ ಔಷಧಿ ಮಾಡ್ತೇವ್ರಿ.
ಮೂರು ತಿಂಗಳು ಒಮ್ಮೆ ಹಾಕ್ತೀರಿ?
ಮೂರ್ ತಿಂಗಳ ಒಂದ್ಸರಿ.
ಹಾಂ ಹಾಂ ಈಗ ಸರ್, ಇದು ಹತ್ತು ಹನ್ನೆರಡು ವರ್ಷ ಆಯ್ತು, ಇದು ಕಂಟಿನ್ಯೂ ಮಾಡ್ಕೊತ ಬಂದಿರಿ ಇದು.
ಹಾ, ಮಾಡ್ಕೋತ ಬಂದೇನಿ.
ನೀವು ನೌಕರಿ ಮಾಡ್ಕೋತ ಇದನ್ನ ಮಾಡ್ಕೋತ ಬಂದಿರಿ.
ಮಾಡ್ಕೋತ ಬಂದೇನ್ರಿ. ಮೊದಲು ಕಡಿಮೆ ಇದ್ದು ರೀ, ಎರಡ ನಾಲ್ಕ ಆರ ಹಿಂಗ ಮಾಡ್ಕೋತ ಒಂದ್ ಇಪ್ಪತ್ತರ ತನಕ ಆ, ಮಾಡಿದ್ವಿ.
ಹಾಂ ರೀ. ಹಾಂ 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 ರೀ. ಹಾಂ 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 ಈಗ ನಾರ್ಮಲ್ ಮಾಡೋರಿಗೆ ರೈತರಿಗೆ ಈ ರೀತಿ ಮಾಡ್ರೆ ಲಾಭ ಆತೈತ್ರಿ.
ಹಾ, ಚಲೋ ಲಾಭ ಐತ್ರಿ, ಲಾಭ ಐತಿ.
ಹಾಂ ಹಾಂ ರೀ.
ಒ- ಒಂದ್ ಸ್ವಲ್ಪ ಕಾಳಜಿಲಿ ಮಾಡ್ಕೋತ ಹೋಗ್ಬೇಕಷ್ಟ.
ಹಾಂ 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 ರೀ.
ನೆಗ್ಲೆಕ್ಟ್ ಮಾಡ್ತಾರ ಅಂದ್ರೆ ಈಗ ಆಡ ಸಾಕಿದನಂತ ಇಲ್ಲಿ ಬಿಡುದು, ತಿರ್ಗಾಡ್ಕೋತ ಹೋಗುದು, ಹಂಗಾದ್ರ ವ್ಯವಸ್ಥಿತ ಆಗಂಗಿಲ್ಲ.
ಹಾಂ ಹಾಂ ರೀ. ಹಾಂ ಹಾಂ
ಸ್ವಲ್ಪ ಮಾಡಿ ಮಾಡ್ಕೊಂಡ್ರೆ ಇದ್ರಾಗ ಲಾಭ ಐತಿ.
ಹಾಂ ಹಾಂ ಮತ್ತೆ ಈಗ ನೀವು ಹೇಳ್ದಂಗೆ ಸರ್, ಇವು ಹೊರೈಟಿ ಹೊರೈಟಿ ತಂದ್ರನ ಲಾಭ ಐತ್ರಿ ಸರ್.
ಹಾ, ಲಾಭ ಐತಿ.
ಈಗ ಹೊ-
ಅಂದ್ರೆ ಏನ ಜವಾರಿಗೆ ಇದಕ್ಕ ಬಾಳ ಬೆಳವಣಿಗೆ ಬಾಳ ವ್ಯತ್ಯಾಸ ಐತ್ರಿ. ಅಂದ್ರೆ ಈಗ ಜವಾರಿ ಜವಾರಿ ಸುಮಾರು ಒಂದ್ ಐದ್ ತಿಂಗಳ ಮರಿ ಒಂದ್ ಆರ್ ಏಳು ಸಾವಿರ ರೂಪಾಯಿ ಮಾರ್ಬೇಕಾದ್ರ ಆ, ಬಾಳ ಕಠಿಣ ಐತ್ರಿ.
ಬೆಳವಣಿಗೆ ವ್ಯತ್ಯಾಸ ಐತಿ. ಹಾಂ ರೀ. ಹಾಂ ಹಾಂ.
ಆದ್ರೆ ಇವು ನಾವು ಒಂದ್ ಐದ್ ಆರ್ ತಿಂಗಳು ಮರಿ ಮಾರ್ತೀವ್ರಿ, ಹನ್ನೆರಡು ಹದಿಮೂರ್ ಸಾವಿರ ಹಿಡ್ಕೊಂಡು ಹದಿನೈದು ಸಾವಿರ ತನಕನು ಮರಿ ಮಾರ್ತೇವೆ ಒಂದೊಂದು.
ಈ ಈ ಟೈಪ್ ಇವು.
ಹಾ, ಈ ಇದು ಮೊನ್ನೆ ಇನ್ನ ಸಣ್ಣದಿದ್ದಾಗ ತಂದೇನ್ರಿ ನಾ, ಹದಿನೈದು ಸಾವಿರ ರೂಪಾಯಿ ಕೊಟ್ಟು ತಂದಂಗ್ ಮರಿ ರೀ.
ಹಾಂ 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 ರೀ.
ಈಗ ಮಾರಾಕ್ ಹೋದ್ರೆ ಇವು ಹದಿನೆಂಟ ಇಪ್ಪತ್ ಸಾವಿರ ರೂಪಾಯಿ ಈಗ ಕೇಳಾಕತ್ತಾರ್ರಿ, ಅದನ್ನ ಕೊಟ್ಟಿಲ್ರಿ.
ಈ ಸರ್ ಈಗ ತಂದೆ ಈಗ ಎರಡು ತಿಂಗಳು ಒಂದು ತಿಂಗಳು ಆಯ್ತು, ದೀಡ್ ತಿಂಗಳು ಆಯ್ತು ರೀ.
ನಾ ಒಂದ್ ದೀಡ್ ತಿಂಗಳ ಆಯ್ತ್ರಿ ತಂದ್. ಹ್ಮ್ ಹ್ಞೂ ಬೇಡ.
ಇಷ್ಟು ಬೆಳವಣಿಗೆ ಐತ್ರಿ ಸರ್.
ಹ್ಞೂ ಇವ್ ಬರೀ ಐದ್ ತಿಂಗಳು ಮರಿ ಅದಾವ್ರಿ ಇಷ್ಟ.
ಅಂದ್ರೆ ಇದು
ಅವ್ ಜವಾರಿ ಆದ್ರ ಐದ್ ತಿಂಗ್ಳದ್ ಅಗ್ದಿ ಇನ್ನ ಕಡಿಮೆ ಇರ್ತಾವ ಹೈಟ್.
ಸರ್ ಈ ಜವಾರಿಕಿಂತ ಇವು ಬೆಳವಣಿಗೆ ಜಾಸ್ತಿ ಆತಾವ್ರಿ.
ಬಾ ಬಾಳ ಬೆಳವಣಿಗೆ ಆಗ್ತಾವ, ಬಾಳ ಬೆಳವಣಿಗೆ ಆಗ್ತಾವ್ರಿ.
ಹಾಂ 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 ಹಾಂ.
ಮತ್ ಬೇಗ ಮಾರಾಟಕ್ಕ ಬರ್ತಾವ್ರಿ, ತೂಕನು ಬರ್ತಾವ್ರಿ, ತೂಕ ಬರ್ತಾವ್ರಿ, ಜಾಸ್ತಿ ಬರ್ತಾವ್ರಿ, ಹೈಟು ಬರ್ತಾವ್ರಿ.
ತೂಕ ಜಾಸ್ತಿ ಐತೇನ್ರಿ? ಹಾಂ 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 ಹಾಂ.
ಇದು ಬಿಟಲ್ ಐತಿ ನೋಡ್ರಿ, ಪ್ಯೂರ್ ಬಿಟಲ್ ಐತೆ.
ಇದು ಪ್ಯೂರ್ ಬಿಟ್ಟಲ್ಲೇನ್ರಿ ಸರ್ ಅದು?
ಹ್ಞೂ ಮತ್ ಇದೊಂದು ಪ್ಯೂರ್ ತೋತಾಪುರಿ ಐತ್ರಿ.
ತೋತಾಪುರಿ ರೀ. ಹಾಂ ಹಾಂ ಹಾಂ
ಹ್ಮ್ ಇದು ಪ್ಯೂರ್ ತೋತಾಪುರಿ ಐತಿ.
ಹಾಂ ಹಾಂ ಹಾಂ. ಇವೆಲ್ಲ ಕಲರ್ ಹಿಂಗೆ ಬರ್ತಾವ್ರಿ ಸರ್?
ಹಾ, ತೋತಾಪುರಿ ಕಲರ್ ಹಂಗ ಬರ್ತೈತ್ರಿ.
ಹಾಂ ಹಾಂ ಹಾಂ
ಮೂರ್ ತಿಂಗಳ ಒಂದ್ಸಲ ಮರಿ ಮಾರ್ತೇವ್ರಿ ನಾವ್, ನಾಲ್ಕೈದ್ ತಿಂಗಳ ಒಂದ್ಸಲ.
ಹಾಂ ಹಾಂ ರೀ.
ಯಾರ ಮರಿ ಬೇಕಾದ್ರುನು ನಮ್ಮಲ್ಲೆಲ್ಲ ಮತ್ ಇಷ್ಟ ಮರಿ ಮಾರೇನ ಯಾವ್ರಿಗೂ ಕಟಕ ಕಡ್ಯಾವ್ರಿಗೆ ಯಾವಾಗೂ ಕೊಡಂಗಿಲ್ರಿ ನಾ.
ಹಾಂ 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 ರೀ.
ಎಲ್ಲಾರು ನಮಗ್ ಸಾಕೋರು ಬಂದ್ ಒಯ್ತಾರ ಇಲ್ಲೇ ಮನೆಗೆ ಬಂದು.
ಸರ್, ಒಂದು ಒಂದು ವೇಳೆ ನಾನು ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೇನೆ ರೀ, ಹೆಣ್ಮರಿ ಯಾರಿಗ್ರಿ ಬೇಕಾದ್ರೆ ಅವ್ರು ಸಾಕಿ ಈ ರೀತಿ ಮಾ ಹಾಂ ರೀ.
ಅಡ್ವಾನ್ಸ್ ಅಡ್ವಾನ್ಸ್ ಬಂದ್. ಹೆಣ್ಮರಿ ಬೇಕಾಗ್ಲಿ, ಹೋತ್ ಬೇಕಾಗ್ಲಿ, ಕ್ರಾಸಿಂಗ್ ಹೋತದು ಬೇಕಾಗಿರ್ತಾವ್ರಲ್ಲ, ಅವರು ಬಂದ್ರ ನಮಗ ಅಡ್ವಾನ್ಸ್ ಹೇಳ್ಕೊ ಹೇಳ್ಬಿಟ್ಟು ನಂಗೊಂದ್ ಕೊಡಕ್ರೆ ನಿಮ್ಗೊಂದ್ ಕೊಡಕ್ರೆ ಈಗ ದಿನಾ ಫೋನ್ ಹಚ್ತಾನೆ ಇರ್ತಾರ್ರಿ.
ಹಾಂ ರೀ.
ಮರಿ ಬಂದ ಗಜಿಗೆ ನಾವು ಮೂರ್ ಮೂರ್ ಮೂರುವರೆ ತಿಂಗಳು ಇಟ್ಕೊಂಡ ಸ್ವಲ್ಪ ಹೊರಗಿನ ಮೇವ ಮೊಸರಿ ತಿನ್ನಾಕತ್ತಂದ್ರ ಸಾಕೋರ್ಗು ಒಯ್ತಾರ್ರಿ ಎಲ್ಲ.
ಹಾಂ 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 ರೀ. ಹಾಂ ಹಾಂ ಸರ್. ಸಾಕಾರಿ. ಫ್ರೆಂಡ್ಸ್, ನೀವು ಯಾರಾದರೂ ಸಾಕಾಣಿಕೆ ಮಾಡೋರಿದ್ರೆ ಬೇರೆ ಬೇರೆ ಇವು ಎರಡು ಮೂರು ವೆರೈಟಿ ಇದಾವಲ್ರಿ ಸರ್?
ಹ್ಞೂ, ಎರಡ್ ಮೂರು ವೆರೈಟಿ ಅದಾವ್ರಿ.
ಹಾಂ, ಎರಡು ಮೂರು ವೆರೈಟಿದಾಗ ಯಾವ್ದು ಬೇಕಾದ್ರೂ ನೀವು ಆಯ್ಕೆ ಮಾಡಿಕೊಂಡು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಹ್ಮ್
ಈ ಸದ್ಯ ಸರ್ ಯಾವ ಒಂದು ಮೂರ್ನಾಲ್ಕು ತಿಂಗಳಿನಾಗೆ?
ಈಗ ನಿನ್ನೆ ಈಗ ಏನ್ರಿ ಬಕ್ರೀದ್ ಹಬ್ಬಕ್ಕ ಮರಿಗಳೆಲ್ಲ ಮಾರೇನ್ರಿ, ಸಾಕೋರು ಹೋದಾರ. ಈಗ ಬಕ್ರೀದ್ ಹಬ್ಬಕ್ಕ ದೊಡ್ಡ ಹೋತಗಳೆಲ್ಲ ಮಾರ್ತಾರ್ರಿ.
ಹಾಂ ಹಾಂ ಹಾಂ. ಈಗ ನೆಕ್ಸ್ಟ್ ಸ್ಟೆಪ್ ಯಾವ ಈಗ ರೆಡಿ ಆಗೋ ಯಾವ್ದನ್ರಿ?
ಈಗ ಈಗ ಈಗೆಲ್ಲಾ ಯಾಕಾಗಿದಾವ್ರಿ, ಇನ್ನು ಒಂದ್ ಎರಡ್ ಮೂರ್ ತಿಂಗಳು ಬಿಟ್ಟ ಮತ್ತ್ ಎರಡ್ ಮೂರ್ ತಿಂಗಳು ಬಿಟ್ಟು ಮರಿ ಹಾಕ್ತಾವ್ರಿ.
ಇನ್ನೂ ಎರಡು ಮೂರು ತಿಂಗಳು. ಹಾಂ
ಮತ್ತ್ ಬಂದ್ರ ನಾವ್ ಮತ್ತ್ ಯಾರಿಗ್ ಬೇಕಂದ್ರ ಕೊಡ್ತೇವೆ.
ಹಾಂ ಹಾಂ. ಫ್ರೆಂಡ್ಸ್ ಇವ್ರನ್ನ
ಅಂದ್ರ ನಾವ್ ಈಗ ಈಗ ಒಂದ ಸಲ ಬ್ಯಾಚ್ ಈಗ ಕ್ರಾಸಿಂಗ್ ಮಾಡ್ಬೇಕಾದ್ರ ಒಂದ ಸಲ ಬ್ಯಾಚ್ ಬರ್ತೈತೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಹೆಂಗಂದ್ರ ಈಗ ಹೋತ ಒಂದ ಸಲ ಒಳಗ್ ಬಿಟ್ಟಿವಿ ಅಂದ್ರ ಒಂದ ಸಲ ಕ್ರಾಸಿಂಗ್ ಆತಾವ್ರಿ ಎಲ್ಲ ಒಂದ ಸಲ ಒಂದ್ ಟೈಮ್.
ಹಾಂ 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 ಹಾಂ
ಮತ್ತ ಎಲ್ಲಾ ಇದು ಎಲ್ಲಾ ಒಂದ್ ಸಲ ಆಗ್ತೈತ್ರಿ. ಅಂದ್ರ ಮರಿ ವ್ಯವಸ್ಥೆ ಮಾರುದಾಗ್ಲಿ ಒಂದ ಸಲ ಹಿಂಗ ಅಂದ್ರ ಹಿಂಗ ಪದೇ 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 ಇರುದು ಕಡಿಮೆ.
ಹಾಂ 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 ಹಾಂ
ವರ್ಷದಾಗ ಎರಡರಿಂದ ಮೂರ್ ಬ್ಯಾಚ್ ಕೊಟ್ ಬಿಡ್ತೇವ್ರಿ.
ಮೂರರಿಂದ ಎರಡು.
ಹ್ಮ್
ರೈತರು ಯಾರೇ ಬೇಡ್ರಿ ಭೀ ನೀವು ಸರ್ ಕೊಡ್ತೀರಿ.
ಹಾ, ಕೊಡ್ತೀವಿ ಕೊಡ್ತೀವಿ.
ಏನು ಮೂರ್ನಾಲ್ಕು ತಿಂಗಳು ವೇಟ್ ಮಾಡ್ಬೇಕು ರೀ.
ಹ್ಞೂ, ಏನ್ ಮೂರ್ನಾಲ್ಕು ತಿಂಗಳು ವೇಟ್ ನಂತರ ಮರಿಗಳು ಮತ್ತೆ ಸಿಗ್ತಾವ.
ಫ್ರೆಂಡ್ಸ್, ಇವ್ರ ನಂಬರ್ ಕೊಟ್ಟಿರ್ತೇನೆ ರೀ. ಮತ್ತು ಮಾಹಿತಿ ಬೇಕಾದ್ರೆ ಭೀ ಇವ್ರು ಹೇಳ್ತಾರೆ ರೀ. ಮತ್ತು ನಿಮಗೆ ಯಾವ್ದಾದ್ರು ಮರಿಗಳು ಬೇಕಂದ್ರೆ ಭೀ ಇವ್ರಿಗೆ ಕಾಲ್ ಮಾಡ್ಬೋದು, ಇಲ್ಲಿ ಬಂದು ಭೇಟಿಯಾಗಿ ತಗೋಬೋದು.